ಅಕ್ಟೋಬರ್ 25ರಿಂದ ಕೆಕೆಪಿಎಲ್ ಕ್ರಿಕೆಟ್ ಪಂದ್ಯಾವಳಿ ಸೀಸನ್ ಆರಂಭ. ಚೈತ್ರ ಸಿಸಿ ಗೆಳೆಯರ ಬಳಗ ಹಾಗೂ ಸಿಂಧನೂರು ಗೆಳೆಯರ ಬಳಗದ ವತಿಯಿಂದ ಕೆಕೆಪಿಎಲ್ ಸೀಸನ್ ಹಮ್ಮಿಕೊಳ್ಳಲಾಗಿದೆ ಎಂದು ನಾಗರಾಜ ಗಸ್ತಿ ಮತ್ತು ಕಿಚ್ಚ ಸುರೇಶ್ ಹಚ್ಚೋಳಿ ಹೇಳಿದರು. ನಗರದ ಪತ್ರಿಕೆ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಕಲ್ಯಾಣ ಕರ್ನಾಟಕ ಪ್ರೀಮಿಯರ್ ಲೀಗ್ನಲ್ಲಿ ರಾಯಚೂರು, ಬಳ್ಳಾರಿ, ಕೊಪ್ಪಳ, ಯಾದಗಿರಿ, ಕಲಬುರಗಿ ಸೇರಿದಂತೆ ಬೀದರ್ ಹಾಗೂ ವಿಜಯನಗರ ಜಿಲ್ಲೆಗಳಿಗೆ ಮಾತ್ರ ಅವಕಾಶವಿದ್ದು, ಒಟ್ಟು 12 ತಂಡಗಳ ಒಳಗೊಂಡಂತೆ 3 ಸಿಂಧನೂರು ತಾಲೂಕಿನ ತಂಡಗಳು ಭಾಗವಹಿಸಲಿವೆ. ತಂಡದ ಮಾಲೀಕರಿಗೆ ಹಾಗೂ ಆಟಗಾರರಿಗೆ ಸಮವಸ್ತ್ರ, ವಸತಿ ಹಾಗೂ ಊಟದ ವ್ಯವಸ್ಥೆ ಕಮಿಟಿ ವತಿಯಿಂದ ನೀಡಲಾಗುವುದು. ಪ್ರತಿನಿತ್ಯ 8 ಪಂದ್ಯಾವಳಿ ಆಡಲಿದ್ದು, ಪ್ರತಿಯೊಂದು ಪಂದ್ಯವು 10 ಓವರ್ಗಳ ಪಂದ್ಯವಾಗಿರುತ್ತದೆ. ಇನ್ನು ಕೆಕೆಪಿಎಲ್ ಸೀಸನ್ ದಿನಾಂಕ 25ರಿಂದ 5 ದಿನಗಳ ಕಾಲ ತಾಲೂಕು ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಪ್ರಥಮ ಬಹುಮಾನವಾಗಿ 4 ಲಕ್ಷ, ದ್ವಿತೀಯ ಬಹುಮಾನ 2 ಲಕ್ಷ, ತೃತೀಯ ಬಹುಮಾನವಾಗಿ 1 ಲಕ್ಷ ಜೊತೆಗೆ ಆಕರ್ಷಣಾ ಟ್ರೋಫಿ ವಿಜೇತರಿಗೆ ಬಹುಮಾನವಾಗಿ ನೀಡಲಾಗುವುದು. ಕೆಕೆಪಿಎಲ್ ಸೀಸನ್ ಉದ್ಘಾಟನೆಗೆ ಗಣ್ಯಾತಿಗಣ್ಯರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜಶೇಖರ್ ಹಿರೇಮಠ ಮತ್ತು ರವಿ ಉಪ್ಪಾರ, ನಾಗರಾಜ್ ಬಾದರ್ಲಿ, ವೀರೇಶ್ ಬಾವಿಮನಿ ಮತ್ತು ಇತರರು ಉಪಸ್ಥಿತರಿದ್ದರು. ವರದಿ ವೆಂಕಟೇಶ ನಾಯಕ, PrajaPower TV, Sindhanur.
Invite ಮಾಡಿರೋದು 12.
9 ಟೀಮ್ ಹೊರಗಡೆ ಬಂದವು ಸರ್. 9 ಟೀಮ್ ಹೊರಗಡೆ ಬಂದವು, 3 ಟೀಮ್ ಸಿಂಧೂರು ಲೋಕಲ್ ಬಿಡಿ ಸರ್.
ಒಂದು ಗ್ರಾಮೀಣ ಕೊಟ್ಟಿವಿ ಸರ್, 2 ಸತಿ.
ಸಿಟಿ ಕೊಟ್ಟಿವಿ.
ಬೇರೆ ಟೀಮ್ ಸರ್ ಭಾಗವಹಿಸಿದವರು ಬೀದರ್ ಅವ್ರು ಬಂದರು ಸರ್, ಬಳ್ಳಾರಿ ಅವ್ರು ಬಂದರು ಸರ್, ರಾಯಚೂರು ಅವ್ರು ಬಂದರು ಸರ್, ಸುರಪುರ ಟೀಮ್
ಟೀಮ್ ಹೆಸರು ಹೇಳಿ ಸರ್.
ಸಿಂಧೂರು ಟೀಮ್ ಮೂರು ಯಾವ್ಯಾವ?
Prateek 11 sir. Prateek
Prateek.
Prateek 11 sir.
Prateek Lenin.
11 Prateek 11.
RMK.
RMK boys.
RMK boys.
Sindhanur premier league ಹೆಸರಿನಲ್ಲಿ ನಾವು IPL ಮಾದರಿಯಲ್ಲಿ ಏಳು ಆವೃತ್ತಿಗಳನ್ನು ಈಗಾಗಲೇ ಯಶಸ್ವಿ ಮಾಡಿದ್ವಿ ಸರ್. ಅದರ ಉದ್ದೇಶ ಸಿಂಧನೂರು ತಾಲೂಕಿನ ಎಲ್ಲ ಕ್ರಿಕೆಟ್ ಪ್ರತಿಭೆಗಳನ್ನು ಹೊರತರಬೇಕಂತ. ಹಾಗಾಗಿ ಇದರ ಮುಂದಿನ ಹೆಜ್ಜೆನೆ ಚೈತ್ರ ಸಿಸಿ ಗೆಳೆಯರ ಬಳಗದಿಂದ sir Kalyana Karnataka premier league sir. ಅಂದರೆ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಈ 7 ಜಿಲ್ಲೆಯ ಪ್ರತಿಭಾನ್ವಿತ ಕ್ರಿಕೆಟ್ ಆಟಗಾರರನ್ನ ಒಂದೇ ವೇದಿಕೆಯಡಿ ನಮ್ಮ ಮೋಸ್ಟ್ಲಿ ರಾಯಚೂರಿನ ಡಿಸ್ಟ್ರಿಕ್ನಾಗ ಫಸ್ಟ್ ಸರ್ ಕಲ್ಯಾಣ ಕರ್ನಾಟಕ ಪ್ರೀಮಿಯರ್ ಲೀಗ್. ಇದೊಂದು ಎಲ್ಲ 7 ಜಿಲ್ಲೆಗಳ ಪ್ರತಿಭಾನ್ವಿತ ಆಟಗಾರರು ಸಿಂಧನೂರು ಆಟಗಾರರ ಜೊತೆಗೆ ಈ ಒಂದು IPL ಮಾದರಿಯಲ್ಲಿ ಈ ಒಂದು ಟೂರ್ನಮೆಂಟನ್ನು ನಡೆಸಬೇಕು. ಈ ಭಾಗದ ಪ್ರತಿಭೆಗಳನ್ನು ಆದಷ್ಟು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಆಡುವಂತಾಗಲಿ ಅಂತ ಒಂದು ಭಾವನೆ ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ನ ಆಯೋಜನೆ ಮಾಡಿವಿ ಸರ್ ನಾವು. ಸರ್ ಇನ್ನೊಂದೇನೆಂದರೆ ಸರ್, ಕ್ರಿಕೆಟ್ ಪಂದ್ಯಾವಳಿ ಸಿಂಧನೂರಿನಲ್ಲಿ ವಾಲಿಬಾಲ್, ಕಬಡ್ಡಿ ಎಲ್ಲ ಫ್ಲಡ್ಲೈಟ್ ಆಗಿದೆ ಸರ್. ಬಟ್ ಕ್ರಿಕೆಟ್ ಹೊರನಾಡು ಬೆಳಕಿನ ಪಂದ್ಯ ಆಗಿಲ್ಲ ಸರ್, ಇಲ್ಲಿ ನಮ್ಮ ಜಿಲ್ಲೆಯಲ್ಲೇ ಆಗಿಲ್ಲ ಸರ್ ಮೋಸ್ಟ್ಲಿ. ಹಾಗಾಗಿ ಈ ಒಂದು ಏನು ಕಲ್ಯಾಣ ಕರ್ನಾಟಕ ಪ್ರೀಮಿಯರ್ ಲೀಗ್ನ ಸಂಪೂರ್ಣವಾಗಿ ಎಲ್ಲ ಮ್ಯಾಚ್ಗಳನ್ನು ಹೊನ್ನಾಳಿ ಬೆಳಕಿನಲ್ಲಿ ಆಡಿಸ್ತೀವಿ ಸರ್.
ಈಗಿರೋ ಲೈಟ್ಸ್.